ಪಡಿತರ ಪಡೆಯಲು ನೂಕು ನುಗ್ಗಲು ಸ್ಥಳಕ್ಕೆ ಬಂದ ಪೊಲೀಸರು. ತಿಂಗಳಿಗೆ ಎರಡೇ ದಿನ ಪಡಿತರ ವಿತರಿಸುವ ಡಿಪೋ ಮಾಲೀಕರ ವಿರುದ್ಧ ಆಕ್ರೋಶ. ಸ್ಥಳಕ್ಕೆ ಆಹಾರ ಇಲಾಖೆ ಶಿರಸ್ತೆದಾರ್ ಸುಧಾಮಣಿ ಭೇಟಿ. ನಗರದ ಕೆಜಿಎನ್ ಹೈಸ್ಕೂಲ್ ರಸ್ತೆಯಲ್ಲಿರುವ 106 ಡಿಪೋನಲ್ಲಿ ಪಡಿತರ ದವಸ ಧಾನ್ಯಗಳು ಪಡೆಯಲು ನೂಕು ನುಗ್ಗಲು ಉಂಟಾದ ಕಾರಣಕ್ಕೆ ಸ್ಥಳಕ್ಕೆ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಬಂದು ಸರ್ವರ್ ಸಮಸ್ಯೆ ಇದ್ದ ಕಾರಣ ದವಸ ಧಾನ್ಯಗಳು ಪಡೆಯಲು ಬಂದ ಸಾರ್ವಜನಿಕರಿಗೆ ವಾಪಸ್ ಕಳುಹಿಸಿದ ಘಟನೆ ನಡೆದಿದೆ. ಡಿಪೋ ಮಾಲೀಕರು ಪಡಿತರ ವಿತರಿಸುವ ಬಗ್ಗೆ ಅವರು ಸೃಷ್ಟಿಸಿರುವ ವಾಟ್ಸಪ್ ಗ್ರೂಪ್ನಲ್ಲಿ ಪಡಿತರ ವಿತರಣೆ ಮಾಡುತ್ತಿರುವ ಬಗ್ಗೆ ಮೆಸೇಜ್ ಹಾರಿ ಬಿಟ್ಟಿದ್ದಾರೆ. ಸದರಿ ಡಿಪೋನಲ್ಲಿ ಆಹಾರ ಪಡಿತರ ಪಡೆಯಲು ಸುಮಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಡಿಪೋ ಮುಂದೆ ಜಮಾಯಿಸಿದಾಗ ನಾ ಮುಂದು ತಾ ಮುಂದು ಎಂದು ನೂಕು ನುಗ್ಗಲು ಉಂಟಾಗಿದ್ದಲ್ಲದೆ ಸಾರ್ವಜನಿಕರು ಡಿಪೋ ಮಾಲೀಕರ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ತಿಂಗಳಿಗೆ 2 ದಿನ ಮಾತ್ರ ಆಹಾರ ಪಡಿತರ ವಿತರಣೆ ಮಾಡುತ್ತಿರುವ ಬಗ್ಗೆ ಸಾರ್ವಜನಿಕರು ಗುಡುಗಿದ್ದಾರೆ. ಡಿಪೋ ಮುಂಭಾಗ ನೂಕು ನುಗ್ಗಲು ಉಂಟಾದ ಕಾರಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಸಾರ್ವಜನಿಕರನ್ನು ತಡೆಯಲು ಹರಸಾಹಸ ಪಡಬೇಕಾಯಿತು. ಸ್ಥಳಕ್ಕೆ ಧಾವಿಸಿದ ಆಹಾರ ಇಲಾಖೆಯ ಅಧಿಕಾರಿ ಸುಧಾಮಣಿರವರಿಗೆ ಡಿಪೋನಲ್ಲಿ ದವಸ ಧಾನ್ಯಗಳು ಪಡೆಯಲು ಬಂದಿದ್ದ ಸಾರ್ವಜನಿಕರು ಡಿಪೋ ಮಾಲೀಕರ ವಿರುದ್ಧ ದೂರುಗಳ ಸುರಿಮಳೆ ಸುರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಸ್ಥಳೀಯರು, ಡಿಪೋನಲ್ಲಿ ತಿಂಗಳಿಗೆ 2 ದಿನಗಳ ಮಾತ್ರ ಆಹಾರ ಪಡಿತರ ವಿತರಿಸಲಾಗುತ್ತದೆ. ಹಲವು ಬಾರಿ ಡಿಪೋ ಮಾಲೀಕರ ವಿರುದ್ಧ ಆಹಾರ ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ನಮ್ಮ ಪಡಿತರ ಚೀಟಿಯನ್ನು ಬೇರೆ ಡಿಪೋಗೆ ವರ್ಗಾವಣೆ ಮಾಡಿಕೊಳ್ಳಲು ಆಗುತ್ತಿಲ್ಲ ಎಂದು ದೂರಿದರು. ಪಡಿತರ ಪಡೆಯಲು ಕೂಲಿ ಕೆಲಸ ಬಿಟ್ಟು nayabele ಅಂಗಡಿಗಳ ಮುಂದೆ ಕಾಯುವಂಥ ಶಿಕ್ಷೆ ಪಡಿತರ ಚೀಟಿದಾರರಿಗೆ ಎದುರಾಗಿದೆ. ಸಮಯಕ್ಕೆ ಆಹಾರ ಧಾನ್ಯಗಳನ್ನು ಗೋದಾಮಿನಿಂದ ಎತ್ತುವಳಿ ಮಾಡಿದರೂ ಅದನ್ನು ಸಮಯಕ್ಕೆ ವಿತರಿಸಲು ಸರ್ವರ ಸಮಸ್ಯೆ ಎದುರಾಗಿದೆ ಎಂದು nayabele ಅಂಗಡಿ ಮಾಲೀಕರು ಹೇಳುತ್ತಾರೆ. ಬೆಳಗ್ಗೆ 7 ಗಂಟೆಯಿಂದಲೇ ಸರ್ವರ ಕಲ್ಪಿಸಲಾಗಿದೆ ಎಂದು ಇಲಾಖೆ ಹೇಳುತ್ತದೆ. ಆದರೆ ಯಾವ ಸಮಯಕ್ಕೆ ಸರ್ವರ್ ಆನ್ ಆಗುತ್ತದೆ, ಯಾವ ಸಮಯಕ್ಕೆ ಆಫ್ ಆಗುತ್ತದೆ ಎಂಬುದು ದೇವರೇ ಬಲ್ಲ. ತಿಂಗಳ ಅಂತ್ಯಕ್ಕೆ ಇನ್ನು ಕೆಲವೇ ದಿನಗಳು ಉಳಿದಿರುವಾಗ ಸರ್ವರ ಸಮಸ್ಯೆ ಹೀಗೆ ಮುಂದುವರಿದರೆ ಹೇಗಪ್ಪ ಪಡಿತರ ಪಡೆಯೋದು ಎಂಬುದು ಚೀಟಿದಾರರನ್ನು ಕಾಡುತ್ತಿದೆ.
10 ನಿಮಿಷ ಅಲ್ಲ ಸರ್, ಅರ್ಧ 4 ಗಂಟೆ
ಸರ್ವರ್ ಬಿಸಿ ಇದೆ, ಅವ್ರೇನ್ ಮಾಡ್ತಾರೆ? ಏನಾದ್ರು ರೆಡಿ ಆಗಿ ಕೊಡ್ತಾ ಇದ್ರೆ ಪಟ ಪಟ ಕೊಟ್ಬಿಟ್ಟು ತಗೊಂಡು ಹೋಗ್ತಾ ಇರ್ಬೋದು. ಸರ್ವರ್ ಕೆಲಸ ಮಾಡಿ ಹೇಳ್ರಿ.
तनवीर हमरा महीने में दो रोज डाल Depo इन्हें दूसरा बात हमसे खत्म कर डाल है। इन्हें कहा कि इसके कॉलेज हमको स्कूल हमको सभी जाते है ना, हमें क्या करना सभी? हमें ऑटो चलाना वाला, कूली मजदूरी कर को खाना वाला, 2 दिन को खत्म करना चाहिए ना। क्या पूछे तो क्या भी नहीं है, राशन खत्म होगा बोलचे।
कितना Depo नंबर कितना?
हाँ, 106।
वारम में कितने बार डालते हैं?
वारम में 2-3 डालती सुना।
ठीक है सर, कहाँ जाती है ना?
कहाँ उन्हें कहाँ कॉलेज हम जाते रहता अभी पढ़ाने। अब हमें क्या करना सब बोला, आप जब हमें जाको चुपचाप वापस आना।
कितने काड़ा ही है?
आई में 1000 गाड़ा के ऊपर ही जाओ दिन सच्चा फिलो को 1000 गाड़ा ही है।